ನಾಡುದೊರೆ ಸಿಎಂ ಸಿದ್ದರಾಮಯ್ಯ ಅವರು ನಾಳೆ ಬಿಸಿಲು ನಾಡು ರಾಯಚೂರು ಜಿಲ್ಲೆಯಲ್ಲಿ ಪ್ರವಾಸ ಕೈಗೊಂಡಿದ್ದಾರೆ. ನಾಳೆ ಬೆಳಿಗ್ಗೆ 10 ಗಂಟೆಗೆ ಬೆಂಗಳೂರಿನ HAL ವಿಮಾನ ನಿಲ್ದಾಣದಿಂದ ನಿರ್ಗಮಿಸಿ ಜಿಂದಾಲ್ ಏರ್ ಸ್ಟ್ರಿಪ್ ಮಾರ್ಗವಾಗಿ ಹೊರಟು ಬೆಳಿಗ್ಗೆ 11:40ಕ್ಕೆ ರಾಯಚೂರು ನಗರದಲ್ಲಿನ ಕೃಷಿ ವಿವಿಯ ಹೆಲಿಪ್ಯಾಡ್ಗೆ ಆಗಮಿಸುವರು. ಬಳಿಕ ಜಿಲ್ಲಾ ಕ್ರೀಡಾಂಗಣದಲ್ಲಿ ಪಕ್ಷದ ಕಾರ್ಯಕ್ರಮದಲ್ಲಿ ಭಾಗಿಯಾಗುವರು. ದಿನಬಳಕೆಯ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಸೇರಿದಂತೆ ಮೋದಿ ನೇತೃತ್ವದ ಕೇಂದ್ರ ಬಿಜೆಪಿ ಸರ್ಕಾರದ ಜನ ವಿರೋಧಿ ನೀತಿ ಖಂಡಿಸಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಮ್ಮಿಕೊಂಡಿರುವ ಸಂವಿಧಾನ ಬಚಾವೋ ಅಭಿಯಾನದಲ್ಲಿ ಭಾಗಿಯಾಗಲಿರುವ ಸಿಎಂ ಸಿದ್ದರಾಮಯ್ಯ ಬಳಿಕ ಮಧ್ಯಾಹ್ನ 3 ಗಂಟೆಗೆ ಜಿಲ್ಲಾ ಮಟ್ಟದ ಹಿರಿಯ ಅಧಿಕಾರಿಗಳೊಂದಿಗೆ ಚರ್ಚೆ ಸಭೆ ನಡೆಸುವರು. ಸಂಜೆ 4 ಗಂಟೆಗೆ ರಾಯಚೂರು ಕೃಷಿ ವಿವಿಯ ಹೆಲಿಪ್ಯಾಡ್ನಿಂದ ಬೆಂಗಳೂರಿನತ್ತ ಪಯಣ ಬೆಳೆಸುವರು. ವರದಿ ಗಾರುಲದಿನ್ನಿ ವೀರನಗೌಡ.
ಸಿಎಂ ಒಂದು TPL ಈಗಾಗಲೇ ರೆಡಿ ಆಗಿದೆ, ಅದು ಅಪ್ರೂವಲ್ ಆಗಬೇಕಾಗಿದೆ, ಅವ್ರದೇ ಒಪ್ಪಿಗೆ ಪಡಿಬೇಕಾಗಿದೆ. ಅವರು ಬರುವಂತ ಎಲ್ಲ ಸೂಚನೆಗಳಿವೆ. ಕೊನೆ ಗಳಿಗೆಯಲ್ಲಿ ಅವ್ರು ಬೇರೆ ಕಾರ್ಯಕ್ರಮ ಇತ್ತು ಈ ಮುಂಚೆ, ಅವರು ಒಂದ್ ಎರಡು ಮೂರು ಸಲ ನಮಗೆ ಹೇಳಿದ್ರು 10ನೇ ತಾರೀಕು ಮಾಡಿದ್ರೆ ಅನುಕೂಲ ಆಗ್ತದೆ ನೋಡ್ರಿ ಅಂತ ಹೇಳಿದ್ರೆ, 10ನೇ ತಾರೀಕು ಮದುವೆಗಳಿರೋದ್ರಿಂದ ಕಷ್ಟ ಸರ್ ಅಂದ್ರೆ ಆಯ್ತು ನಾನು ಅಡ್ಜಸ್ಟ್ ಮಾಡ್ಕೊಳ್ತೀನಿ 7ಗೆ ಬರ್ಲಿಕ್ಕೆ ಅನ್ನುವಂತ ಮಾತನ್ನು ಹೇಳಿದ್ರು. ಸೊ 7ಗೆ ಬರ್ತಾರೆ ಎನ್ನುವಂತ ನಮಗೆ ಭರವಸೆ ಇದೆ. ಅನಿವಾರ್ಯ ಕಾರಣಗಳಿಂದ ಬರ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ನಾವು ಏನು ಕಾರ್ಯಕ್ರಮದ ಬಗ್ಗೆ ಮತ್ತು ಸರ್ಕಾರದ ನೀತಿ ನಿಯಮಗಳ ಬಗ್ಗೆ ಮತ್ತು ಇನ್ನಿತರ ವಿಷಯಗಳ ಬಗ್ಗೆ ಅವರು ಕೇವಲ ಈ ಸಮಾವೇಶ ಸಭೆ ಪ್ರತಿಭಟನೆ ಸಭೆ ಬಗ್ಗೆ ಮಾತಾಡಿಲ್ಲ, ಎಲ್ಲಾ ವಿಷಯಗಳ ಬಗ್ಗೆ ಮಾತಾಡಿಲ್ಲ. ಪೇಷನ್ಸ್ ಇಡ್ರಿ. As a in the capacity of minister ಅವರು ಮಾಡಿದರೆ ತಪ್ಪೇನಿಲ್ಲ. ನಾವು ಆಸ್ ಎ ಪಾರ್ಟಿ ಅವರು ಸ್ವತಃ ಅವರ ವಿಚಾರಗಳನ್ನ ಅವರ ವಿಶ್ವಾಸವನ್ನು ತೆಗೆದುಕೊಂಡು ಕೂಡ ನಾವು ಪ್ರೆಸ್ ಮೀಟ್ ಮಾಡ್ತೀವಿ. ನಮ್ಮ ವಿಚಾರಗಳನ್ನ KPCC ವತಿಯಿಂದ ಜಿಲ್ಲಾ ಮಟ್ಟದ ನಮ್ಮ ಪ್ರತಿನಿಧಿಗಳನ್ನ, ನಮ್ಮ ಅಧ್ಯಕ್ಷರನ್ನ, ಸಂಘಟನೆ ಪ್ರತಿನಿಧಿ ಎಲ್ಲರನ್ನ ತೆಗೆದುಕೊಂಡು ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ವಿ ಹೊರತು ಅವರು ಬೇರೆ ನಾವು ಬೇರೆ, ಅವ್ರ ಬಣ ಬೇರೆ ಇವ್ರ ಬಣ, ಇದರಲ್ಲಿ ಯಾವುದೇ ಬಣ ಪ್ರಶ್ನೆನೇ ಇಲ್ಲ. ಒಂದು ನಿಮಿಷ ಪೂರ್ತಿ ಇರ್ತಾರೆ. ನಿಮಗೂ ನಮಗೂ ಹಲವಾರು ವಿಷಯಗಳ ಮೇಲೆ ಬಹಳ ನೀವು ಹೆಚ್ಚು ಕಡಿಮೆ ಮತ್ತೆ ನೀವು ಮಾತಾಡ್ತೀರಿ. ನೀವು ಪತ್ರಕರ್ತರು ಡಿಬೇಟ್ ನಲ್ಲಿ ಭಾಗವಹಿಸಿಲ್ಲ. ಡಿಬೇಟ್ ಮಾಡುವಾಗ
30 ಸೆಕೆಂಡ್ ಅಷ್ಟೇ ಇರ್ತವೆ, ಒಂದೊಂದು ನಿಮಿಷ.
ನಾವು ನೋಡಿ ಫ್ಲೋ ಏನ್ ಹೇಳ್ತಾ ಇದ್ದೀನಿ, ಒಂದು ದಿನ ಒಂದು ವಿಷಯದ ಮೇಲೆ ಅವರಿಗೆ ಅವ್ರದೇ ಆದಂತ ಅಭಿಪ್ರಾಯ ಇತ್ತು, ನನಗೆ ನನ್ನದೇ ಆದಂತ ಅಭಿಪ್ರಾಯ ಇತ್ತು. ಹೌದಾ? ನನ್ನದೇ ಅಭಿಪ್ರಾಯ ಸರಿ, ಅವ್ರದ್ದು ಅಭಿಪ್ರಾಯ ತಪ್ಪು, ಅಥವಾ ಅವ್ರದ್ದು ಸರಿ ನನ್ ತಪ್ಪು ಅಂತಂತ ಹೇಳುವಂತಿಲ್ಲ. ಇಲ್ಲಿ ಅವ್ರ ಅಭಿಪ್ರಾಯ ಹೇಳುವಂತಹದ್ದು ಅವರ ಹಕ್ಕು, ನನ್ನ ಅಭಿಪ್ರಾಯ ಹೇಳುವಂತಹದ್ದು ನನ್ನ ಹಕ್ಕು. ಅಂತಿಮವಾಗಿ ಸಾರ್ವತ್ರಿಕವಾಗಿ ಯಾವುದನ್ನ ಎಲ್ಲರೂ ಒಪ್ತಾರೆ ಅದು ಅಂತಿಮ ಅಭಿಪ್ರಾಯ ಆಗ್ತದೆ ಹೊರತು ಒಬ್ಬರ ಅಭಿಪ್ರಾಯವೇ ಖಚಿತವಾಗಿ ಅದೇ ಅಂತಿಮ ಆಗ್ತದೆ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೀಗಿರುವಾಗ ಅವರು ಪ್ರೆಸ್ ಮೀಟ್ ಮಾಡಿದರೆ ನೀವ್ಯಾಕೆ ಮಾಡಿರಿ, ನೀವೇ ಗೊಂದಲ ಇದೆ, ಎರಡು ಬಣಗಳಿವೆ ಅಂತ ಹೇಳಿ ಇಲ್ಲ. ನಾವು.